ಈ ಥರ ಹೂವನ್ನು ಬಿಡೋದಕ್ಕೆ ಶುರುವಾಗಿದೆ. ನನಗೆ ಒಂದು 4 ಹೂವೇನೋ ಸಿಕ್ತು ಅಷ್ಟೇ. ಅದಕ್ಕೆ ಕಲ್ಲು ಸಕ್ಕರೆ ಈ ಥರನೂ ಕೂಡ ಹಾಕಿ ಕುದಿಸ್ಕೊಳ್ಬೋದು. ನೋಡಿ ಫ್ರೆಂಡ್ಸ್, ಗಿಡ ನೆಟ್ಟು ಆಯಿತು. ಎಷ್ಟು ಬೇಗ ಪಾಟ್ ಕೆಲಸ ಮುಗಿದು ಬಿಡ್ತು ನೋಡಿ. ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ, welcome to my channel Honnavar lifestyle YouTube channel. ನಾನು ನಿಮ್ಮ ಚೈತ್ರ. ಇವತ್ತೊಂದು ಡೈಲಿ ವ್ಲಾಗ್ ಮಾಡ್ತಾಯಿದ್ದೀನಿ. ಹಾಗೆ ನೀವೆಲ್ಲರೂ ಕೂಡ ಕಂಪ್ಲೀಟಾಗಿ ನೋಡಬೇಕಂತ ಅಂತೀನಿ. ಮಳೆ ಅಂತೂ ಸಿಕ್ಕಾಪಟ್ಟೆ ಆಯಿತಾ. ವಾತಾವರಣ ನೋಡ್ತಾ ಇದ್ರೇ ಗೊತ್ತಾಗುತ್ತೆ ನಿಮಗೆ. ನಮಗಂತೂ ಎಂಥ ಕೆಲಸ ಕಾರ್ಯಗಳಿಲ್ಲ ತೋಟದ ಕಡೆ ಎಲ್ಲ. ಮಳೇಲಿ ಆರಾಮ ಮನೇಲೇ ಇರೋದು. ಅಂದರೆ ಸಿಂಗಾರಿಗೆ ಸ್ವಲ್ಪ ಹಸಿ ಹುಲ್ಲನ್ನೆಲ್ಲ ಮಷೀನಲ್ಲಿ ಕ್ವಿಕ್ಕಾಗಿ ಹೋಗಿ ಕೊಯ್ಕೊಳೋದು ಬರೋದು ಅಷ್ಟೇ ನೋಡಿ. ಫಾಸ್ಟ್ ಆಗ್ತದೆ ಅದರಲ್ಲಿ ಕೆಲಸ ಅಂತ ಫ್ರೆಂಡ್ಸ್. ಹಾಗೆ ಇವತ್ತಿನ ವ್ಲಾಗ್ನ ಶುರು ಮಾಡೋಣ, let's go. ನೋಡಿ ಜಿನುಗು ಮಳೆ. ನೋಡಿ ನಮ್ಮ ಮನೆ ಅಂಗಳಲ್ಲೆಲ್ಲ ನೀರು ಹರಿತಾ ಇರುತ್ತೆ. ಹಾಗೆಯೇ ಇದು ಮಳೆಗಾಲಕ್ಕೆಲ್ಲ ಮಾಡ್ತಾರೆ ನೋಡಿ, ಹೀರೆಕಾಯಿ ಗಿಡ, ಬೆಂಡೆಕಾಯಿ ಗಿಡ. ನಾನು ಒಂದು ಸ್ವಲ್ಪ ಮಾಡಿದ್ದೀನಿ. ಇಲ್ಲೊಂದು ಹಾರ್ಟ್ ಶೇಪಲ್ಲಿ ಲೋಟದಲ್ಲಿ ಬೀಜಗಳನ್ನೆಲ್ಲ ಹಾಕಿ ಸಸಿ ಮಾಡಿದ್ನಲ್ಲ, ಅದರದ್ದು ಕೆಲವೊಂದು ಗಿಡಗಳನ್ನೆಲ್ಲ ಇಲ್ಲಿ ನೆಟ್ಟಿದ್ದೀನಿ ಇಂಥ ಚೀಲದಲ್ಲಿ. ಇದು ನಮ್ಮದು ಅಕ್ಕಿ ಚೀಲ ಮತ್ತು ಸಿಮೆಂಟ್ ಚೀಲ ಎಲ್ಲ ಬರ್ತದೆ ನೋಡಿ, ಅದರಲ್ಲಿ ಹಾಕಿರೋದು ಗಿಡಗಳನ್ನೆಲ್ಲ. ಚೆನ್ನಾಗಾಗಿದೆ ಇದು ನೋಡಿ, ಎಷ್ಟು ಚೆಂದಾಗಿದೆ ಗಿಡ. ಇದಕ್ಕೆ ಒಂದು ಚಪ್ಪರ ಕೂಡ ಹಾಕ್ಕೊಡ್ಬೇಕು. ಅದೆಲ್ಲ ಕೆಲಸ ಉಂಟು ನಂದು. ಆದರೆ ಮಳೆಯಲ್ಲೆಲ್ಲ ಯಾವುದೂ ಕೆಲಸ ಆಗ್ತಾಯಿಲ್ಲ. ಮತ್ತು ಇನ್ನು ಲೋಟದಲ್ಲಿ ಸುಮಾರಷ್ಟು ಸಸಿ ಎಲ್ಲ ಉಂಟು ಹೀರೆ ಗಿಡದ್ದೆಲ್ಲ, ಅದನ್ನೆಲ್ಲ ನೆಡಬೇಕು. ಮಳೆಯಲ್ಲೆಲ್ಲ ನೆಡಲಿಕ್ಕಾಗೋದಿಲ್ಲ. ಆಮೇಲೆ ಇದು ಮರಬೆಂಡೆ ಮತ್ತು ಕೆಂಪು ಬೆಂಡೆ ಹೂವೆಲ್ಲ ಆಗ್ತಾ ಇದೆ ನೋಡಿ, ಹೂವೆಲ್ಲ ಆಗ್ತಾ ಇದೆ. ಇದನ್ನೆಲ್ಲ ನಾನು ಮತ್ತೆ ಇದಕ್ಕೆ ಗೊಬ್ಬರ ಹಾಕಬೇಕು. ಮರಬೆಂಡೆದು ಚೀಲ ಫುಲ್ ಆಗಿಬಿಟ್ಟಿದೆ ಗಿಡ ಬೆಳೆದು, ಅದಕ್ಕೆ ಮತ್ತೆ ಬೇರೆ ಒಂದು ಜಾಗಕ್ಕೆ ಕಳಿಸಬೇಕು. ಆಮೇಲೆ ತಾವರೆ ನೋಡಿ ಎಷ್ಟೊಂದು ಸಸಿಯಾಗಿದೆ ಇದರಲ್ಲಿ ನೋಡಿ, ಇದರ ನೋಡಿ ತುಂಬ ಸಸಿಯಾಗಿದೆ ಇದರಲ್ಲಿ. ಎಲ್ಲ ಗಿಡಗಳ ಮೇಲೆ ಬರಬೇಕು, ಎಲ್ಲ ಅಡಿಯಲ್ಲೇ ಇದೆ ಚಿಗುರು.
ಇವತ್ತೊಂದು ಕೆಮ್ಮಿಗೆ ಮನೆ ಮದ್ದನ್ನು ಮಾಡ್ತಾ ಇದ್ದೀನಿ. ಮಳೆಗಾಲ ಬಂತಂದರೆ ಮಳೆಲೆಲ್ಲ ಒದ್ದೆ ಆಗ್ತೀವಿ ನೋಡಿ, ಆಗ ಕೆಮ್ಮು ಮತ್ತು ಥಂಡಿ ಎಲ್ಲ ಹಾಗೇ ಆಗ್ತದೆ. ಸೊ ಅದಕ್ಕೇನೆ ಮತ್ತೆ ಹಾಸ್ಪಿಟ್ಲಿಗೆ ಹೋಗಬೇಕು ಅಂತಿಲ್ಲ, ಮನೆಯಲ್ಲೇ ಇರುವಂಥ ಕೆಲವೊಂದು ವಸ್ತುಗಳನ್ನೆಲ್ಲ ಬಳಸ್ಕೊಂಡು ಮನೆ ಮದ್ದನ್ನು ಮಾಡ್ಬೋದು. ಸಿಂಪಲ್ಲಾಗಿರುತ್ತೆ, ಯಾರು ಬೇಕಿದ್ರೂ ಮಾಡ್ಬೋದು. ಹೇಗೆ ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗೆ ಕೆಲವೊಂದು ವಸ್ತುಗಳನ್ನ ತಗೊಂಡು ಹೋಗಲಿಕ್ಕೆ ತೋಟಕ್ಕೆ ಬಂದಿದ್ದೀನಿ. ಸೊ ಯಾವ್ಯಾವ ವಸ್ತುಗಳನ್ನೆಲ್ಲ ಬಳಸಿ ನಾನು ಮನೆ ಮದ್ದನ್ನು ಮಾಡ್ತೀನಿ ಅನ್ನೋದನ್ನು ನೀವು ಕೊನೆವರೆಗೂ ನೋಡಬೇಕು. ತೋಟನೆಲ್ಲ ಕ್ಲೀನ್ ಮಾಡಿದ್ದಾರೆ, ಈ ಕಡೆ ಎಲ್ಲ ಹಸಿ ಹುಲ್ಲನ್ನೆಲ್ಲ ಕೊಯ್ದು ಮತ್ತು ಈ ಕಡೆ ಎಲ್ಲ ಸ್ವಲ್ಪ ಉಂಟು, ಕೊಯ್ತಾ ಬರ್ತಾ ಇದ್ದಾರೆ. ಮತ್ತು ಮಳೆಗೆ ನೋಡಿ ತೋಟ ಎಲ್ಲ ಹೇಗೆ ಕಾಣಿಸ್ತಾ ಇದೆ, ಜಿನುಗು ಮಳೆ ಇವತ್ತು. ನೋಡಿ ಫ್ರೆಂಡ್ಸ್, ತೋಟಕ್ಕೆ ಬಂದೆ ನಾನು. ನಮ್ಮ ಮನೆದೊಂದು ಕಾಳು ಮೆಣಸಿರುವಂಥ ಅಡಿಕೆ ಮರ ನೋಡಿ ಹೆಂಗೆ ಬಿದ್ದಿದೆ ಅಂತ. ಒಳ್ಳೆ ರಥದ ಥರ ಇತ್ತು ಇದು ಕಾಳು ಮೆಣಸಿನ ಬಳ್ಳಿ. ಇದಕ್ಕೆ ನಿನ್ನೆ ಗಾಳಿ ಮಳೆಗೆ ನೋಡಿ ಅಡಿಕೆ ಎಲ್ಲ ಆಯಿತು. ಇದನ್ನು ಕಡ್ದಿದ್ದಾರೆ, ಇದು ಅದರಲ್ಲಿ ತೆಂಗಿನ ಮರಕ್ಕೆ ಹಾಕಿದ್ದಾರೆ ನೋಡಿ. ಹಾಗೆ ಇದು ಮೆಣಸಿನ ಬಳ್ಳಿ ಎಲ್ಲ ಉಂಟಲ್ಲ, ಇದನ್ನು ವೇಸ್ಟ್ ಮಾಡೋದಿಲ್ಲ ನಾವು. ಮತ್ತು ಬೇರೆ ಕಟ್ ಮಾಡಿಬಿಟ್ಟು ಬೇರೆ ಅಡಿಕೆ ಮರಕ್ಕೆಲ್ಲ ನೆಡ್ತೀವಿ. ಆಗ ಇನ್ನೂ ಜಾಸ್ತಿ ಕಾಳು ಮೆಣಸಿನ ಬಳ್ಳಿ ಆಗ್ತದೆ ನೋಡಿ. ಇದನ್ನೆಲ್ಲ ಕಟ್ ಮಾಡಿ ಬೇರೆ ಅಡಿಕೆ ಮರಕ್ಕೆಲ್ಲ ನೆಟ್ಟರೆ ಒಳ್ಳೆ ಉಪಯೋಗ ಆಗ್ತದೆ. ನೋಡಿ ಹೆಂಗಿತ್ತು ಇದು ಬಳ್ಳಿ ಅಂತ. ನೋಡಿ, ರೈತರಾದವರ ತೋಟದಲ್ಲೆಲ್ಲ ಈ ಥರ ಹಿಪ್ಪಲಿ ಗಿಡ ಅಂತ ಇರ್ತದೆ. ಇದನ್ನು ಕಾಳು ಮೆಣಸಿನ ಕಸಿ ಕಟ್ಟಲಿಕ್ಕೆ ಉಪಯೋಗಿಸ್ತಾರೆ. ಅದರಲ್ಲಿ ನಮಗೆ ಈ ಥರದ್ದು ಹಿಪ್ಪಲಿ ಕಡ್ಡಿಗಳು ಬಿಡ್ತವೆ. ಇದನ್ನು ಚಿಕ್ಕ ಮಕ್ಕಳಿಗೆ ಮಾತು ಬರದಾಗಿದ್ದಾವಾಗ, ಇನ್ನು ದೊಡ್ಡವರಿಗೆಲ್ಲ ಥಂಡಿ ಕೆಮ್ಮು ಆದವಾಗೆಲ್ಲ ಬಳಸ್ತೀವಿ. ಇದು ಒಂದ್ಸರಿ ಆಗಿ ಖಾಲಿಯಾಗಿದೆ, ಈಗ ಮಾತ್ರ ಹೂ ಬಿಡ್ತಾ ಇದೆ. ಇದನ್ನು ಸ್ವಲ್ಪ ತಗೊಳ್ಬೇಕು, ಹಾಗಾಗಿ ಇದಕ್ಕೆ ಹುಡುಕಾಡ್ತಾ ಇದ್ದೀನಿ. ಇದು ಹಿಪ್ಪಲಿ ಈಗ ಮಾತ್ರ ಈ ಥರ ಹೂವನ್ನು ಬಿಡೋದಕ್ಕೆ ಶುರುವಾಗಿದೆ. ನನಗೆ ಒಂದು 4 ಹೂವೇನೋ ಸಿಕ್ತು ಅಷ್ಟೇ, ಇನ್ನೊಂದು ಸ್ವಲ್ಪ ದಿನ ಹೋಗಬೇಕು. ಹಾಗಾಗಿ ಇದಕ್ಕೆ ನಾನೇನು ಮಾಡ್ತೀನಿ ಅಂದರೆ, ಈ ಥರದ್ದು ಎಳೆ ಕೂಡ ಇರುತ್ತೆ ನೋಡಿ, ಈ ಥರದ್ದು 2 ಎಳೆ ಕುಡಿನ ಕಟ್ ಮಾಡ್ಕೊಳ್ತೇನೆ. ಇದು ಕೆಮ್ಮಿಗಂತೂ ಭಾರಿ ಒಳ್ಳೆಯದು ಹಿಪ್ಪಲಿ. ನೋಡಿ ಫ್ರೆಂಡ್ಸ್, ಮದ್ದಿಗೆ ಇದಿಷ್ಟು ವಸ್ತು ಬೇಕು. ಹಿಪ್ಪಲಿ, ಆಮೇಲೆ ಶುಂಠಿ, ಇಲ್ಲೊಂದು 5-6 ಕಾಳುಮೆಣಸು, ಒಂದು ವೀಳ್ಯದೆಲೆ, ಆಮೇಲೆ ಒಂದು 8ರಿಂದ 10 ತುಳಸಿ ಎಲೆಗಳು ಬೇಕು. ಸೊ ಇದೆಲ್ಲನೂ ಕೂಡ ಈಗ ಸಣ್ಣ ಸಣ್ಣಕ್ಕೆ ಚೂರನ್ನಾಗಿ ಮಾಡ್ಕೋಬೇಕು. ನೋಡಿ, ಈ ವಸ್ತುಗಳನ್ನೆಲ್ಲ ಈ ಥರ ಕತ್ತರಿಸ್ಕೊಂಡಿದ್ದೀನಿ. ಇದನ್ನು ನಾವು ಜಜ್ಜಿ ರಸ ತೆಗಿಬೇಕಾಯ್ತದೆ, ಇಲ್ಲಾಂತಂದರೆ ಮಿಕ್ಸಿಯಲ್ಲಿ ಸ್ವಲ್ಪ ರುಬ್ಬಿ ಕೂಡ ಇದರ ರಸವನ್ನು ಹಿಂಡ್ಕೊಳ್ಬೇಕು. ಆ ಕೆಲಸವನ್ನು ಮಾಡ್ಕೊಳ್ತೀನಿ. ಫ್ರೆಂಡ್ಸ್, ರಸವನ್ನು ಹಿಂಡ್ಕೊಂಡಿದ್ದೀನಿ. ಈಗ ಇದನ್ನು ನಾವು ಹಸಿ ರಸದ ಜೊತೆಗೂ ಕೂಡ ತಿನ್ಬೋದು, ಇಲ್ಲಾಂತಂದರೆ ಸ್ವಲ್ಪ ಕುದಿಸಿ ಸ್ವಲ್ಪ ದಪ್ಪ ಪಾಕದ ರೀತಿಯಲ್ಲಿ ಮಾಡಿ ಆಮೇಲೆ ಜೇನುತುಪ್ಪ ಬೆರೆಸ್ಕೊಂಡು ಕೂಡ ತಿನ್ಬೋದು. ನಾನು ಸ್ವಲ್ಪ ಬೆಚ್ಚಗೆ ಮಾಡ್ತಾಯಿದ್ದೀನಿ. ಇದನ್ನು ಒಂದು 2ರಿಂದ 3 ದಿನ ಇಡ್ಬೋದು ಈ ರೀತಿ ಸ್ವಲ್ಪ ಕುದಿಸಿದ್ರೆ. ಹಾಗಾಗಿ ಈ ಥರ ಮಾಡ್ತಾಯಿದ್ದೀನಿ. ಒಂದು 2 ನಿಮಿಷ ಈ ಥರ ಚೆನ್ನಾಗಿ ಕುದಿಸ್ಕೊಳ್ಬಿಡಬೇಕು. ಇದಕ್ಕೆ ಕಲ್ಲು ಸಕ್ಕರೆ ಈ ಥರನೂ ಕೂಡ ಹಾಕಿ ಕುದಿಸ್ಕೊಳ್ಬೋದು. ಆಮೇಲೆ ನಾನು ಇದಕ್ಕೆ ಜೇನುತುಪ್ಪನ ಬೆರೆಸ್ತೀನಿ. ಹಾಗಾಗಿ ಇದಕ್ಕೆ ಸಿಹಿಗಂತ ಏನು ಕೂಡ ಹಾಕಿಲ್ಲ. ನೋಡಿ, ಈ ಥರ ಒಂದೆರಡು ನಿಮಿಷ ಕುದಿಸ್ಬೇಕು, ಸ್ವಲ್ಪ ದಪ್ಪ ರೀತಿ ಆಗಬೇಕು. ನೋಡಿ ಫ್ರೆಂಡ್ಸ್, ಮದ್ದಿನ ರಸವನ್ನು ತಯಾರು ಮಾಡ್ಕೊಂಡಿದ್ದೀನಿ. ಇದರ ಸ್ಮೆಲ್ ಹೇಗಿದೆ ಅಂತಂದರೆ ಒಂಥರ ಘಾಟಿನ ಥರ ಉಂಟು. ಇವಾಗ ಇದಕ್ಕೆ ನಾವು ಜೇನುತುಪ್ಪವನ್ನು ಬೆರೆಸ್ಬೇಕಾಗ್ತದೆ. ಜೇನುತುಪ್ಪ ಇಲ್ಲ ಅಂತಂದರೆ ಕಲ್ಲು ಸಕ್ಕರೆ, ಇಲ್ಲ ಅಂತಂದರೆ ದಪ್ಪ ಬೆಲ್ಲ, ಜೂನಿ ಬೆಲ್ಲ ಇರುತ್ತಲ್ಲ, ಅದನ್ನು ಕೂಡ ಹಾಕ್ಬೋದು. ನಾನು ಇದಕ್ಕೀಗ ನಮ್ಮದು ಹಳ್ಳಿ ನೋಡಿ, ಕಾಡು ಕಡೆ ಎಲ್ಲ ಶುದ್ಧವಾದ ಜೇನುತುಪ್ಪ ಸಿಗುತ್ತೆ. ಇದು ನೋಡಿ, ನಮ್ಮನೇಲೆ ತಂದಿರುವಂಥದ್ದು ಇದು ಕಾಡಿಂದ ಜೇನುತುಪ್ಪ ಫ್ರೆಶ್ ಇದೆ. ಸೊ ಇದನ್ನು 1-1.5 ಸ್ಪೂನ್ ಆಗುವಷ್ಟನ್ನು ಸೇರಿಸ್ತೀನಿ. ಇದು ಶುದ್ಧವಾಗಿರುವಂಥ ಜೇನುತುಪ್ಪ ಫ್ರೆಂಡ್ಸ್, ತುಂಬ ಚೆನ್ನಾಗಿದೆ. ಕೆಮ್ಮಿಗೆಲ್ಲ ತುಂಬ ಒಳ್ಳೆಯದು ಈ ಥರ ಶುದ್ಧವಾದ ಜೇನುತುಪ್ಪ ಸಿಕ್ಕಿದರೆ.
ಸೊ ಇದನ್ನು ಇದಕ್ಕೆ ಹಾಕ್ತೀನಿ ನೋಡಿ, ಇದು ಹೇಗಿದೆ ಅಂತ ನೋಡಿ. ಇದು ಶುದ್ಧವಾದ ಜೇನುತುಪ್ಪ. ನೋಡಿ, 1.5 ಸ್ಪೂನ್ ಆಗುವಷ್ಟನ್ನು ಸೇರಿಸಿದ್ದೀನಿ ಅಂದಾಜಿಗೆ. ಈಗ ಇದನ್ನು ಚೆನ್ನಾಗಿ ಕರಡ್ಕೊಂಡು ಆಮೇಲೆ ದಿನದಲ್ಲಿ 2ರಿಂದ 3 ಬಾರಿ ಈ ಥರ ಕುದಿಸ್ಕೊಂಡ್ರೆ ನಾವು ಒಂದು 2ರಿಂದ 3 ದಿನವೂ ಇಟ್ಕೊಳ್ಬೋದು. ಇಲ್ಲಂತಂದರೆ ಹಸಿಯಾಗಿಯೇ ತಗೊಂಡ್ರೆ ಒಂದೇ ದಿನದಲ್ಲಿ ಒಂದು 2ರಿಂದ 3 ಬಾರಿ ತಗೊಂಡು ಖಾಲಿ ಮಾಡಬೇಕಾಗ್ತದೆ. ಮತ್ತು ನೆಕ್ಸ್ಟ್ ಡೇ ಮತ್ತೆ ರಿಪೀಟಾಗಿ ಹೊಸದಾಗಿ ಮಾಡ್ಕೊಳ್ಬೇಕಾಗ್ತದೆ. ಸೊ ಅದಕ್ಕಾಗಿ ನಾನು ಒಂದು 2 ದಿನಕ್ಕಾಗುವಷ್ಟು ಈ ಥರ ರಸ ತೆಗೆದು ಕುದಿಸಿ ಮದ್ದನ್ನು ಮಾಡಿ ಇಟ್ಕೊಂಡಿದ್ದೀನಿ. ಇನ್ನು ಯಾರಿಗಾದರೂ ಥಂಡಿ ಮತ್ತು ಕೆಮ್ಮು ಬಂತು ಅಂತಂದರೆ ಇದರಲ್ಲಿ ಒಂದು ಸ್ವಲ್ಪ ಸ್ವಲ್ಪನೇ ತಗೊಂಡು ಸೀಬಿದರೆ ಕೆಮ್ಮು ಬೇಗ ಕಡಿಮೆ ಆಗ್ತದೆ. ತುಂಬ ಚೆನ್ನಾಗಿರುವಂಥ ಮನೆ ಮದ್ದು. ನೀವು ಕೂಡ ಮನೆಯಲ್ಲೊಮ್ಮೆ ಮಾಡಿ. ಅಂದರೆ ಥಂಡಿ ಕೆಮ್ಮು ಆಗಿದ್ದರೆ ಅಷ್ಟೇ. ಇನ್ನು ಮಕ್ಕಳಿಗೂ ಕೂಡ ಸ್ವಲ್ಪ ಅಂದರೆ ಕಡಿಮೆ ಪ್ರಮಾಣದಲ್ಲೂ ಕೂಡ ನಾಲಿಗೆಗೆಲ್ಲ ಸ್ವಲ್ಪ ಈ ಥರ ತಾಗಿಸಿದ್ರೆ ಸಾಕಾಗ್ತದೆ. ನೋಡಿ ಫ್ರೆಂಡ್ಸ್, ಮಳೆಗಾಲ ಬಂತಂದರೆ ಹೂವಿನ ಗಿಡಗಳನ್ನ ನೆಡುವಂಥವರಿಗೆ ಟೆನ್ಷನ್ ಆಗ್ತಾ ಇರ್ತದೆ. ಎಷ್ಟು ಪಾಟ್ಗಳಿದ್ದರೂ ಸಾಲೋದಿಲ್ಲ, ಮತ್ತು ಹೆಚ್ಚೆಚ್ಚು ಗಿಡಗಳನ್ನ ಮಾಡ್ಕೊಳ್ಳೋದು ಈ ಟೈಮಲ್ಲೇ. ಹಾಗಾಗಿ ಪಾಟ್ಗಳ ಸಮಸ್ಯೆ ಅಂತೂ ನಮಗೆ ಈ ಟೈಮಲ್ಲಿ ಕಾಡ್ತಾನೆ ಇರುತ್ತೆ. ಸೊ ನಾನೊಂದು ಉಪಾಯ ಮಾಡಿದ್ದೀನಿ ನೋಡಿ. ಇದು ನಮ್ಮ ಮನೇಲಿ ಮಳೆಗಾಲಕ್ಕಂತ ಕಾಡಲ್ಲಿ ಈ ಥರ ಮರಗಳು ಸತ್ತೋಗಿರ್ತವೆ, ಅದನ್ನೆಲ್ಲ ಕಟ್ ಮಾಡಿಕೊಂಡು ಕಟ್ಟಿಗೆ ಮಾಡಲಿಕ್ಕಂತ ತಂದಿರ್ತಾರೆ ನಮ್ಮ ಮನೇಲಿ, ಆಯಿತಾ. ಅದನ್ನು ನಾನು ಪಾಟಾಗಿ ಈ ಥರ ಯೂಸ್ ಮಾಡ್ತಾ ಇದ್ದೀನಿ ನೋಡಿ. ಇದರ ಒಳಗಡೆಗೆ ನಾವೀಗ ಗಿಡಗಳನ್ನ ನೆಡ್ಬೋದು. ಇದನ್ನು ಸ್ವಲ್ಪ ನಾವು ಏನು ಹೇಳಿ ಪೇಂಟಿಂಗ್ಸ್ ಎಲ್ಲ ಮಾಡಿ ಇನ್ನೂ ಸ್ವಲ್ಪ ನೀಟಾಗಿ ಮಾಡಿದರೆ ಇನ್ನೂ ಕೂಡ ಚೆನ್ನಾಗಿ ಕಾಣಿಸುತ್ತೆ. ಸೊ ಇದನ್ನೆಲ್ಲ ಕಟ್ ಮಾಡಲಿಕ್ಕೆಲ್ಲ ನನ್ನ ಹತ್ರ ಆಗ್ತಾಯಿಲ್ಲ, ಕಷ್ಟ. ಹಾಗಾಗಿ ನೋಡಿ ಮಾಡ್ತಾಯಿದ್ದೀನಿ ಈ ಥರ. ಇದರಲ್ಲಿ ಹೇಗೂ ಈ ಥರದೊಂದು ಒಳಗಡೆಗೆ ಜಾಗ ಇರುತ್ತಲ್ಲ, ಸೊ ಇದರಲ್ಲಿ ಈಗ ಮಣ್ಣನ್ನು ಹಾಕಿ ಯಾವ ರೀತಿ ಗಿಡ ನೆಡ್ತಾ ಇದ್ದೀನಿ ಅಂತಂದರೆ, ಇದು ನೋಡಿ, ಇದಕ್ಕೆ ನೀರು ಸೋಣೆ ಅಂತಾರ ಎಂಥ ಗಿಡ ಅಂತಾರೆ ನೋಡಿ, ಭಾರಿ ಚೆಂದ ಇರುವಂಥ ಹೂವು ಇದು. ಮತ್ತು ರಾಶಿ ಆಗ್ತದೆ, ತುಂಬ ಚೆಂದ ಕಾಣಿಸ್ತದೆ. ಹಾಗೆ ಇದನ್ನು ಇದರಲ್ಲಿ ನೆಡುವಂತ ಇದ್ದೇನೆ ನೋಡಿ. ನೋಡಿ ಫ್ರೆಂಡ್ಸ್, ಗಿಡ ನೆಟ್ಟು ಆಯಿತು. ಎಷ್ಟು ಬೇಗ ಪಾಟ್ ಕೆಲಸ ಮುಗಿದು ಬಿಡ್ತು ನೋಡಿ. ಇದಿನ್ನು ಫುಲ್ ಈ ಥರ ಬೆಳೆದ ಮೇಲೆ ಎಷ್ಟು ಚೆಂದ ಕಾಣಿಸ್ಬೇಡಲ್ವ. ವೆಯ್ಟ್ ಮಾಡ್ತಾಯಿರಿ ಫ್ರೆಂಡ್ಸ್, ಈ ಗಿಡ ಬೆಳೆದು ಇದೊಂದು ಚಂದದ ಸೌಂದರ್ಯ ನಿಮಗೆ ಕಾಣಿಸುವಲ್ಲಿವರೆಗೂ ಆಯಿತಾ.